Hello, welcome back to the channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಇವತ್ತು ನನ್ನ ಭಾಷೆ ಏನು ಚೇಂಜ್ ಐತಿ ಅಂತ ನೀವು ಅನ್ಕೊಳಕತ್ತಿರ್ಬೋದು. ಯಾಕಂದ್ರೆ ತುಂಬ ಭಾಳ ರಿಕ್ವೆಸ್ಟ್ ಬಂದವು, ಏನು ನಾರ್ತ್ ಕರ್ನಾಟಕ ಭಾಷೆನ ಮಾತಾಡ್ರಿ ಅಂತಂದು. ಸೊ ಹಾಗಾಗಿ ಮಾತಾಡಕತ್ತೀನಿ. ಮತ್ತು ಇದಕ್ಕೂ ಏನು ಒಂಥರ ಚೇಂಜ್ ಐತಲ್ಲ ಅಂತ ಅನ್ಬೇಡ್ರಿ. ಯಾಕಂದ್ರೆ ನಾನು ಬೆಳೆದಿದ್ದು ಉಡುಪಿಯಾಗ ಆದಿದ್ದರಿಂದ ಸ್ವಲ್ಪ ಉಡುಪಿದು ಟಚ್ ಇದಕ್ಕೆ ಬರುತ್ತಾ. ಸೊ ಹಾಗಾಗಿ ಇವತ್ತು ಏನು ಸ್ಪೆಷಲ್ ಐತಿ ಅಂತಂದ್ರೆ, ಇವತ್ತು gajendragadaದಾಗ ಕಾಲ್ ಕಾಲೇಶ್ವರ ಜಾತ್ರೆ ಐತಿ. ಸೊ ಸಂಜೆ ಮುಂದೆ ಅದಕ್ಕೆ ಹೋಗೋದೈತಿ. ಮುಂಜಾನೆ ಈಗ ಹುಣ್ಣಿಮೆ ಅಲ್ಲ ಇವತ್ತು, ಅಂದ್ರೆ ಹುಣ್ಣಿಮೆ. ಹಾಗಾಗಿ ಎಲ್ಲ ಸ್ವೀಟ್ ಅದೆಲ್ಲ ಮಾಡ್ತಾರೆ ಮನ್ಯಾಗ. ನಮ್ಮ ಅತ್ತಿಯರೆಲ್ಲ ರೆಡಿ ಮಾಡ್ಯಾರ. ನಾವಿವಾಗ ಹೋಗಿ ಹೂರಣ ಎಲ್ಲ ರುಬ್ಬಿ ಇಡ್ಬೇಕು. ಅದ ವ್ಲಾಗ್ ಆಗಿರುತ್ತೆ, ನೋ ಅದನ್ನು ನೋಡ್ರಿ ನೀವು. ಯಾರು ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ರೆ ತಪ್ಪದ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಇವಾಗ ವಿಡಿಯೋ ಪೂರ್ತಿ ಕಂಪ್ಲೀಟಾಗಿ ನೋಡ್ಕೊಂಡು ಬರ್ರಿ. ಇಲ್ಲಿ ನೋಡ್ರಿ, ನಮ್ಮ ಶ್ರಾವ್ಯ ಅದು ಹೂರಣ ರುಬ್ಬಕೈತಲ್ಲ, ಅದಕ್ಕೋಸ್ಕರ ಬ್ಯಾಳಿ ಬೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ರು.
ಹೋದ್ರ ಗೋರೇಶ್ ಮಾಮ ಎಲ್ಲ ಅವಕ್ಕ ನಾವು ಅತ್ತಿ ಹೋದ್ವಲ್ಲ ಅಲ್ಲಿ ಭೇಟಿ ಮನಿದ್ರ.
ಅದ್ರಾಗ ಕುತ್ಕೊಂಡು ಆಡಕತ್ತಿದ್ಲು.
ಫೋನ್ ಹಚ್ಚಿದ್ರೆ ಎತ್ತಾವಲ್ಲ ಅಂತ ಕೇಳ್ಬೇಕಿಲ್ಲ.
ಇವರು ನನ್ನ ಹಸ್ಬೆಂಡ್ ದೊಡ್ಡ ಅಕ್ಕ, ಅವರು ಹೂರಣ ರುಬ್ಬಕ್ಕಂತೇಳಿ ರೆಡಿ ಮಾಡಕತ್ತಿದ್ರು.
ಎಲ್ಲ ತಂದು ಕೊಟ್ಟು ಎಂಬತ್ತು ಮಾಡಿ ಕೊಡು.
ನೆಕ್ಸ್ಟು ತುಪ್ಪ ಮಾರ್ಕೊಂಬಂದಿದ್ರು ಮನೆ ಅಂತೇಳಿ.
ನಮ್ಮ
ಹಳ್ಳಿ ಕಡೆ
ಇಲ್ಲ ಇಲ್ಲ,
ಅಕ್ಕ ಮಂದಿ ಕೊಡ್.
ಹಿಂಗೆ ಅಲ್ಲ, ಮನೆ ಅಂತೇಳಿ ಮಾರ್ಕೊಂಬರ್ತಾರೆ.
ಸರಿ ತಾತೆ ಅಂತ.
ಹಾಗಾಗಿ ನಮ್ಮ ಅತ್ತಿ
ಹಾಂ, ಹೌದು ಹೌದು ಹೌದು,
ಎರಡು ತಗೋ ಕೇಸ್ಗೆ.
ತೊಗೊತೀನಿ ಅಂತಂದ್ರು.
ತೊಗೊಂಡಿದ್ವಿ ತೊಗೊಂಡಿದ್ವಿ ಒಂದು ಕೆ ಜಿ ತೊಗೊಂಡಿದ್ವಿ.
ಹಾಗಾಗಿ ಎಲ್ಲ ತುಪ್ಪ ತೊಗೊಳಕತ್ತಿದ್ವಿ ನಾವು.
ಆ ಕಡೆಯಿಂದ ಅದನ್ನ ಬಾಟ್ಲ್ಯಾಗ ಐತಲ್ಲ ಅದನ್ನ.
ಮತ್ತು ಮಗ್ಳ ಮನೆಯವ್ರೂ
ಹಾಂ, ಬಾಟ್ಲಿ ಅಂತ ತಗೊಂಡಿದ್ರಮ್ಮ.
ಹಾಂ, ಬಾಟ್ಲ್ಯಾಗ ತೊಗೊಂಡಿದ್ವಿ.
ಬಂದಿದ್ರು ತೊಗೊಳಕಂತ ಹೇಳಿ.
ಅವರಿಲ್ಲ, ಕಾಲೇಜಿಗೆ ಹೋಗ್ಯಾರ, ಇವತ್ತು ಬರ್ತಾರೆ.
ಹಾಗಾಗಿ ಉಸೂರು ಮಕ್ಕಳು ನಾವು ಎಲ್ಲ ಹೋಗಿ ಹೊರ್ಗೆ ನಿಂತಿದ್ವಿ.
ದೊಡ್ಡ ಒಂದು ವರ್ಷದ ತಗೊಂಡಿದ್ವಿ, ಹೋದ ವರ್ಷ ಪಂಚಮಿ ತೊಗೊಂಡಿದ್ದೆ.
ಹೋದ ವರ್ಷ ಪಂಚಮಿ ಆಗಮ್ಮ ಮತ್ತೆ ನೋಡುವಂತ ಅಂತ ತಗೊಂಡಿದ್ದೆ.
ಹೌದೌದು, ಕರೆ. ಹ್ಞೂ.
ಎರಡು ಆರು ಗಳದವು.
ಯವ್ವ, ನಾನು ಕೊಡ್ತಾ ಏಕತ್ತೆ ನೀನು.
ಹ್ಮ್
ನೀ ಅದಕ್ಕೆ ನಿಂತಿ? ಏ ಹುಡುಗಿ, ಬಾ, ನಾಷ್ಟ ಕೊಡು.
ನೋಡ್ರಿ, ನಮ್ಮ ಶ್ರಾವ್ಯ ಮಾಡಾಕತ್ತಾಳ ನೋಡ್ರಿ. ಹೆಂಗವು ಎಲಿ? ಹಾ, ಅಮೀಬ ಅಮೀಬ ಆಗ್ಯಾವ ಅವು.
ಸಾಕು, ಅಷ್ಟ ಸಾಕು ಬಿಡು. ಇಲ್ಲ, ಕಟ್ಟಿಟ್ಟು ತೊಂಬ ಅಂದ್ರೆ ನನಗೆ ಇದನ್ನ ಹಾಕಕ್ಕ ಕಡ್ಬಾಕ ಕರ್ದು.
ನೋಡ್ರಿ ಹೆಂಗ್ ಕಾಣ್ಸಕತ್ತೀನಿ ನಾನ ಗೌರಮ್ಮ. ನಮ್ ಫೋಟೋ ಶೂಟ್ ಆಗಕತ್ತೈತಿ ಇವಾಗ.
ಅಲ್ಲಿ ನೋಡ್ಕೆ ಮಂಜಿನ.
ಇಲ್ಲೇ.
ಮನೆಯಿಂದ ಆರೂವರೆಗೆ ಬಿಟ್ಟಿದ್ವಿ ಮನೆ. ಅಲ್ಲಿ ಹೋಗಿ ರೀಚ್ ಆಗೋಷ್ಟೊತ್ತಿಗೆ ಎಷ್ಟೊತ್ತಾಗಿತ್ತೇನೋ, ಒಂದು ಅರ್ಧ ತಾಸು ಆಗ್ಬೋದು. ಹೋಗೋ ಅಷ್ಟೊತ್ತಿಗೆ ಫುಲ್ ರಶ್, ತುಂಬಿ ತುಳ್ಕಕತ್ತಿದ್ರು ಜನ. ಅಂತೂ ಹೋಗಿ ಉತ್ತತ್ತಿ ಎಲ್ಲ ಒಗೆದು ತೇರೆಲ್ಲ ನೋಡ್ಕೊಂಡು ಬಂದ್ವಿ. ಫುಲ್ ಜನ ಇತ್ತು. ನಾವು ಬರೀ ತೇರಿಗೆ ಅಷ್ಟೇ ಹೋಗಿದ್ವಿ. ಮತ್ತು ಇನ್ನೊಂದು ಸತಿ ಜಾತ್ರೆ ಅಂತ ಇರುತ್ತಾ, ಅದ್ರದ್ದು ವ್ಲಾಗ್ ಹಾಕ್ತೀನಿ, ಅದನ್ನು ನೋಡಿರಿ. ಯಾರ್ಯಾರಿಗೆಲ್ಲ ತೇರಿಗೆ ಬರೋಕ್ಕಾಗಿಲ್ಲ, ಇದ್ರಾಗ ನೋಡ್ಕೊಂಡು ಇಲ್ಲೇ ಕೈ ಮುಕ್ಕೊಂಬಿಡ್ರಿ. ಇದು ಕಾಲ್ಕಾಲೇಶ್ವರ ಅಂದ್ರೆ ಕಳ್ಕಪ್ಪ ಅಂತಲೂ ಕರೀತಾರೆ, ಅದ್ರದ್ದು ತೇರಿತ್ತು.
ಜಾತ್ರೆ ಎಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಬಂದಾಯಿತು. ಜಾತ್ರೆ ಅಂತ ಸಿಕ್ಕಾಪಟ್ಟೆ ಗದ್ದಲಿತ್ತು. ನನಗೆ ಯಾರು ಗಡದಾರ ಸಿಗಲಿಲ್ಲ ಜಾತ್ರೆಗ, ಸಿಗಕ್ಕೆ ಅಷ್ಟು ರಶ್ ಇತ್ತು. ಫುಲ್ ಗದ್ದಲ್ದಾಗ ಹೋಗಿ ಧೂಳ ಎಲ್ಲ ಕುಡ್ಕೊಂಡು ಬಂದು. ನಾನು ಆ ಜಾತ್ರೆಗೆ ಯಾವಾಗ ಹೋಗಿದ್ನಂದ್ರೆ ಸೆವೆಂತ್ ಇದ್ದಾಗ ಹೋಗಿದ್ದೆ. ನೆಕ್ಸ್ಟ್ ಇವಾಗಲೇ ಮದುವೆಗಿಂದ ಹೋಗಿದ್ದು ನಾನು. ಓಕೆ, ಎಲ್ಲರೂ ವೀಡಿಯೋ ಪೂರ್ತಿ ನೋಡ್ರಿ. ಹಂಗೆ ಯಾರ್ಯಾರು ಹೊಸದಾಗಿ ನೋಡಕತ್ತೀರಿ ತಪ್ಪದ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಬಾಯ್. ನೆಕ್ಸ್ಟ್ ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ನೆಕ್ಸ್ಟ್ ಏನಾರ ಕ್ವಶನ್ಸ್ ಇದ್ರೆ ಹಾಕ್ರಿ. ಅಂದ್ರೆ ಕ್ಯೂ ಎನ್ ಎ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡು ನಾನು. ಸೊ ಹಾಗಾಗಿ ನಿಮ್ದು ಏನಾರ ಕ್ವಶನ್ ಇತ್ತಂದ್ರೆ ಹಾಕ್ಬಿಡ್ರಿ ಅದನ್ನು.